Thank you so much. ಬರ್ರಿ, ಮಿಸ್ ಮಾಡಬೇಡ್ರಿ, ಬರ್ರಿ ಮೇಡಮ್.
ಏನ ಹುಡುಗಿ?
ಹುಡುಗಿದ ಏನು ಕೇಳ್ತೀರಿ? ಮತ್ತು ಇಲ್ಲಿ ಕಣ್ಣಿನ ಮಾಟ ಚಂದ ಮಾಡ್ಯಾರ.
ಇದ ಲೈಕ್ ಐತಿ ನೋಡಿ.
ಸ್ಟಾರ್ಟಿಂಗ್ ಅಡಿಗೆ ಹಚ್ಚಿದಂಗ ಉಬ್ಬು ಮಾಟ ಚಂದ ಐತಿ. ಕಳ ಐತಿ.
ಮಾಡಿ.
ತಗೋಬಿಡ್ಬೇ. ಹೆಂಗಂತೆ?
ಅಷ್ಟಿರ್ಲ.
ಎದ್ರಕ್ಕೆ ಸಣ್ಣ ಬರೋದ ಇಲ್ಲ.
ಎಲ್ಲ ನನ್ನ ಪ್ರೀತಿಯ ಸ್ನೇಹಿತರಿಗೆ ಹೊಸ ಲಾಗಿಗೆ ಸ್ವಾಗತ. ಸ್ನೇಹಿತರೆ, ಎಲ್ಲರೂ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ಎಂಡ್ವರೆಗೆ ನೋಡಿ ಸಪೋರ್ಟ್ ಮಾಡಿರಿ, ಹಾಗೆ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ.
ಹಲೋ ಸ್ನೇಹಿತರೆ, welcome back to the channel. ಸ್ನೇಹಿತರೆಲ್ಲರೂ ಹೆಂಗದಿರಿ? ನಾನಂತೂ ಆರಾಮಾಗಿದ್ದೀನಿ ನೋಡ್ರಿ. ತಾವು ಎಲ್ಲರೂ ಆರಾಮದಿರ ಅಂತ ಅನ್ಕೋತೀನಿ ಸ್ನೇಹಿತರೆ. ಮಾರ್ಕೆಟಿಗೆ ಹೋಗ್ತಾ ಇದ್ದೀನಿ. ಮೊದಲಿಗೆ ಅರುಣಕ್ಕರ ಮನೆಗೆ ಹೋಗಬೇಕು. ಶ್ವೇತಾ ಅವ್ರ ತಾಯಿಯವ್ರ ಮನೆಗೆ ಹೋಗಬೇಕು. ಅವ್ರಿಗಿನ್ನೂ ಇನ್ವೈಟ್ ಮಾಡಿಲ್ಲ, ಮನೆ ಮಠ ಹೋಗಿ. ಸೊ ಅವ್ರ ಮನೆಗೆ ಹೋಗಿ ಅವ್ರಿಗೆ ಸ್ವಲ್ಪ ಇನ್ವೈಟ್ ಮಾಡಿ ನಂತರ ಮಾರ್ಕೆಟಿಗೆ ಹೋಗಬೇಕು. ರಿಟರ್ನ್ ಗಿಫ್ಟ್ಸ್ ಎಲ್ಲ ಅರೇಂಜ್ ಮಾಡಿದ್ದೀನಿ, ಅವ್ನು ಹೋಗಿ ತೊಗೊಂಡು ಬರ್ಬೇಕು, ಕಲೆಕ್ಟ್ ಮಾಡ್ಕೊಂಬರ್ಬೇಕು. ನಂತರದಲ್ಲಿ ದೊಡ್ಡ ತಮ್ಮ ಬಟ್ಟೆ ತೊಗೊಂಡಿಲ್ಲ ಇನ್ನೂ. ತೊಗೋಪ ಅಂದ್ರೆ ಇರಲಿ ಬಿಡಕ್ಕ, ನಿನಗೆ ತ್ರಾಸು ಐತಿ, ಎಲ್ಲಿದು ಬೇಡ ಅನ್ನಕತ್ತನು. ಅವ್ನು ಯಾವಾಗಿದ್ರು ಹಂಗನ. ಅದಕ್ಕೆ ಇವತ್ತು ನಾನು ಹೋಗಿ ಅವನಿಗೆ ಬಟ್ಟೆ ಕೊಡಿಸ್ಕೊಂಡು ಬರಬೇಕು. ಆಮೇಲೆ ಸಣ್ಣ ಪುಟ್ಟ ಸ್ವಲ್ಪ ಖರೀದಿ ಐತಿ, ಅದನ್ನು ಮಾಡ್ಕೊಂಡು ಬಂದ್ರೆ ಆಯ್ತಂತ ಇವತ್ತು ಹೊಂಟಿ ನೋಡ್ರಿ. ಅದರ ಜೊತೆಗೆ ತಂಗಿಯವ್ರ ಹಾಸ್ಪಿಟ್ಲಿಗೆ ಹೋಗಬೇಕು. ಅದು ಒಂದು ಫ್ಯಾಮ್ಲಿ ನನಗೆ, ಅವರೆಲ್ಲ ಸ್ಟಾಫ್ಸ್ ಮತ್ತು ಅವ್ರ ಡಾಕ್ಟರ್ಸ್ ಆಗಿರ್ಬೋದು, ಅವರು ಒಂದು ಫ್ಯಾಮ್ಲಿ ಇದ್ದಂಗೆ ಅದಾರ. ಅವ್ರಿಗೆ ಎಲ್ಲರಿಗೂ ಹೋಗಿ ಇನ್ವೈಟ್ ಮಾಡಿ ಬರೋಣ ಅಂತ ಸ್ನೇಹಿತರೆ. ಹೋಗಿ ಬರೋಣ ಬರ್ರಿ.
ಹಂಗನಕ್ಕ ಹಂಗನಕ್ಕ ನೀ ಮಾಡ.
ಶಾಲೆಗೆ ಹೋಗಿಲ್ಲ ನೀನು? ಏನು ಮನಿ ಮಾಡಿ ಏವ?
ನೀ ಮಾಡ. ಎಲ್ಲಿ? ನೀ ಮಾಡ ಮಾಡ.
ಮಿಡಿ ಹಾಕೊಂಡೇನ್ಲೇ? ಹಾಂ ತರುಣ್, ತರುಣ್ ಮಿಡಿ ಹಾಕೊಂಡಿರಿ?
ಅಲ್ಲಿ ನೋಡು, ಅಲ್ಲಿ ಅಲ್ಲಿ ನೋಡು.
ಏನ್ಮ? ಹಾಂ, ನೀನು
ಒಳಕ್ಕೈತಿ.
ತುಂಬಿಷ್ಟು. ಓಯ್, ಏನಿಂದ ಏನಿಂದ ಯಾವಾಗ ನಿನ್ನೆರ ಕರ್ಕೊಂಡೋಕಾರ ಹೋಗ, ನಿನ್ನೆರ ಕರ್ಕೊಂಡೋಕಾರ ಹೋಗ. ಬ್ಯಾಣಿ ಬ್ಯಾಣಿ ಬಾಣಿ ಫೋನ್ ಬೇಕು ನೀನು ಬರವ.
ಇಲ್ಲಿ ಬಿಡಪ್ಪ ಅತ್ತಿ ಬೂ ಅಂತ. ಮೊನ್ನೆ 3-4 ದಿನ ಇತ್ತ ಅದು ಬಾ ತನ.
ಅಯ್ಯಪ್ಪ, ನಿನ್ನ ಮಗ ಇಲ್ಲ ಸಮೇತನಂದ್ರ ಯಾರು ಏನ್ ಮಾಡ್ತಾರ ಅವ್ರ ಅದನ್ನ ಮಾಡ.
ಈ ಕಡೆ ಬಾ ನೀ.
ಅವ್ರ ಅತ್ತಿ ಕಡೆ ಕಳಾಕ್ ಕುಂದ್ರನಿ. ನಡಿ, ಕಾಲ್ ತಗೋ.
ಅರುಣಾಕರ್ ಮನೆ ನೋಡಿ ಫಸ್ಟ್. ಅವ್ರಿಗೆ ಹೇಳೇ ತಗೋ.
ಬರ್ಲ ಅಲ್ಲಿ.
ಇದೇನ ಗಣೇಶ ದೇವಸ್ಥಾನ?
ಇಲ್ಲೇ ಕುಂತಿರ್ತೀನಿ, ಬರ್ರಿ ನೀವು.
ಮಾರ್ಕೆಟಿಗೆ ಹೋಗಿ ಬರೋಣ ಇಲ್ಲ ಇಲ್ಲೇ ಬರೋಣ?
ಏ, ಇಲ್ಲೇ ಬರ್ರಿ, ಮಾರ್ಕೆಟಿಗೆ ಹೋಗೋಣಂತ.
ಹಂಗ.
ತನುಜಿ, ಬಾರ, ಒಬ್ಬಾಕಿನ ಅದೀನಿ ನಾನು.
ಸ್ಟುಡಿಯೋ ಇಲ್ಲೇ ಐತನ? Photo studio.
ಅಮ್ಮ ಬಿಟ್ಟು ಬಂದಿವಲ್ಲ ಅಲ್ಲಿ ಸಾಲಿ ಕಡೆ ಹೋದ್ರವ್ರು. ಬರಲ್ಲ, ಬರಂಗಿಲ್ಲ ಬಿಡು. ಅಲ್ಲಿ ಮುಂದೆ ಇಳಿತೀವಲ್ಲ, ಬರ್ತಿ.
ಶಾಲೆಗೆ ಯಾಕೆ ಹೋಗ್ಲಿಲ್ಲಕ್ಕಿ ಇವತ್ತೆ?
ಅಲ್ಲ ಅಂತ ಹೇಳ್ರಿ ಆಕಿ. ಇವತ್ತು ಹೋಗಲ್ಲ, ಅಳಾಕತ್ತಿದ್ದ. ಅವ್ರ ಪಪ್ಪ ಹೇಳ್ಯಾರ ಸಾಲಿಗೆ ಹೋಗೋದಿಲ್ಲ ಪಪ್ಪ ಇವತ್ತು.
ಇದೆ ನೋಡ್ರಿ ಅರುಣಾಕರ್ ಮನಿ. ಮ್ಯಾಲೆ ಬಾಡಿಗೆ ಇರ್ತಾರ ಅವ್ರು, ಬಾಡಿಗೆ ಮನೆ. ಇನ್ನೂ ಸ್ವಂತ ಮಾಡಿಲ್ಲ ಅವರು, ಬಾಡಿಗೆ ಇರ್ತಾರ ಮೇಲ್ಗಡೆ. ಹೋಗೋಣ, ಚಲೋ. ನೋಡಿ ಹಾಕೊಂಡು ಲೆಕ್ ಬಿಟ್ರಿ. ಹ್ಞೂ, ಹತ್ರಿ.
ಹತ್ತ ಬಿಡ, ಬ್ಯಾತ ಹಿಡ್ಕೋತೀವಿ. ಏನ್ ಮಾಡತ್ತೀರಿ?
ಏನು ನಡ್ಸಿರಿ? ಯಾಕವ ಕಾಲ ಕುಂಟಕತ್ತ ಬಿಟ್ಟಿಯಲ್ಲ?
ಆರಾಮಕ್ಕ?
ಹಾಯ್ ಶ್ವೇತಾ.
ಮೊನ್ನೆ ಬಂದಿದ್ರಂತೆ, ನಾವು ಊರಿಗೆ ಹೋಗಿದ್ವಿ. ಹೌದು, ಇದ್ರ ಮುಟ್ಟಬೇಡ ನೀನು. ಬಾಂಡಿ ಮುಟ್ಟದಾಗಿದ್ರೆ ಮುಟ್ಟದಿ ಕೊಡ್ರಿ. ಮುರ್ದು ಹಾಕದ ಮುಟ್ಬೇಡ, ಹೌದು ಬೀಳ್ತತಿ. ಬೈ ಕಡೆ ತಂಗಿತ್ತವ್ರ ಮನೆ ಡಗ್ಗತ್ತು
ಮುಗೀತ್ವಾ ಎಲ್ಲ?
ನಾಷ್ಟ ಮಾಡಿ ಬಂದಿ ನೋಡ್ರಿ.
ಮೊನ್ನೆ ಸಿಗ್ಲೇ ಇಲ್ಲ ನೀವು, ಟೂರ್ ಹೋಗ್ಬಿಟ್ಟಿದ್ರಿ.
ಹಾಂ ರೀ.
ನಾನು ಹಂಗಾರ.
ಕುಡ್ತಾನ.
ನಾಷ್ಟ ಆತ್ರಿ ಮಮರ?
ಹ್ಞೂ, ಯಾಕೋ ಅವತ್ತು ನೆಗಡಿ ಬಂದಂಗೆ.
ಸುಸ್ತು. ಹಾಂ
ನೆಗಡಿ ನೆಗಡಿ ಜೋರಾಗೈತಿ.
ಹಾಂ. ನವೀನ್ ಹೋಗ್ಯಾನ್ರಿ?
ಹೋಗ್ಯಾನ. ಏನ ಹುಡುಗಿ?
ಹುಡುಗಿದ ಏನು ಕೇಳ್ತೀರಿ?
ಅಜ್ಜ ಕೈ ಮಾತಾಡತ್ತ ಅಜ್ಜ.
ಓಯ್, ಅಲ್ಲಿ ನೋಡಲ್ಲ ಮಾತಾಡ್ಸ್ತಾರೆ.
ಅಲ್ಲಿ ನೋಡಲ್ಲಿ.
ಬ್ಯಾಡ ಬಿಡ್ನಿ, ಪೊಲೀಸರದ ತಗೋರ್ ಮನ್ಯಾಗ.
ಹ್ಞೂ.
ಹಾಕುವ ಡಸ್ಟ್ಬಿನ್ನಿಗೆ. ಏ ಗುಡ್ಡದಳವಾಕಿ ಹಿಂಗದಳಾಕಿ, ಹಿಂಗೆ ಹಿಂಗದೇನು ಮತ್ತೆ ಹೆಂಗದಿ?
ಹ್ಞೂ. ಹಂಗಲ್ಲ ರೀ, ಹಿಂಗೆ ಹಾಕೋಬೇಕು. ಹಿಂದೆ ಹೋತದ ಪರ್ಸ್.
ತಮ್ಮ ಏನ್ ಮಾಡಕಂತಿದ್ನ?
ನಾಳೆ ಊರ್ಕನು ಬರೀ ಅದು ಕೊಡ್ರಿ ಅಂತ ನಾನು.
ಮೂಕಿದಳಾಕಿ.
ಸ್ನೇಹಿತರೆ, ನೋಡಿದ್ರಲ್ಲ, ಅರುಣಕ್ಕ ಅವ್ರ ಮನೆಗೆ ಬಂದಿದ್ದೆ. ಮಾಮಾರು ಕೂಡ ಇದ್ದರು. ಸ್ವಲ್ಪ ನೆಗಡಿ ಅದು ಹಾಗೆ ಹುಷಾರಿಲ್ಲ ಅಂತ ಹೇಳ್ತಾ ಇದ್ದರು. ಟಿಫನ್ ಕೂಡ ಮಾಡಿ ಅದ ರೆಸ್ಟ್ ಮಾಡಕತ್ತಿದ್ರು. ಹೋದೆ, ಹೋಗಿ ಅವ್ರಿಗೆ ಎಲ್ಲರಿಗೆ ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿದೆ, ಲಘು ಬರ್ರಿ ಆದಷ್ಟು ಅಂತ ಹೇಳಿ. ನಂತರದಲ್ಲಿ ಅಲ್ಲಿಂದ ಹೊರಟು ಈಗ ನಮ್ಮ ತಂಗಿಯವ್ರ ಹಾಸ್ಪಿಟ್ಲಿಗೆ ಬರ್ತಾಯಿದ್ದೀನಿ ನಾನು. ಇಲ್ಲಿಯ ಒಂದು ಎಲ್ಲ ಸ್ಟಾಫ್ ಮೆಂಬರ್ಸಿಗೆ ಹಾಗೆ ಡಾಕ್ಟರ್ಸಿಗೆ ಕೂಡ ಇನ್ವೈಟ್ ಮಾಡಬೇಕು. ಫೋನ್ ಮುಖಾಂತರ ಸಾಕಷ್ಟು ಮಾತಾಗಿರ್ತವೆ, ಆದರೆ ಪರ್ಸ್ನಲಿ ಹೋಗಿ ಕರೆಯೋದು ಖುಷಿ ಮತ್ತು ಅವ್ರಿಗೆ ಕೊಡುವಂಥ ಗೌರವ ಅದು ಬೇರೆಯೇ ಇರ್ತೈತಿ. ಅದಕ್ಕೋಸ್ಕರ ಬರ್ರಿ, ಅವ್ರಿಗೆಲ್ಲರಿಗೂ ಹೋಗಿ ನಾವು ಗೃಹ ಪ್ರವೇಶಕ್ಕೆ ಇನ್ವೈಟ್ ಮಾಡಿ ಬರೋಣ.
ಇಲ್ಲ, ಈಗ ಬಂದೆ. ಆರಾಮ? ನಾ ಆರಾಮದೀನಿ. Thank you so much. ಹಾಂ, ಬರ್ರಿ, ಮಿಸ್ ಮಾಡಬೇಡ್ರಿ. ಅವತ್ತಿನ ಹಾಲಿಡೇ ಇರ್ತೈತಲ್ಲ. ಹಾಂ, ಬರ್ರಿ ಮತ್ತೆ ಎಲ್ಲರೂ. ಹಾಂ, ನಾನು ಬರಾಕತ್ತೀನಿ ನಿಮ್ಮ ಕಡೆ ಈಗ. ಹೌದು ರೀ, thank you so much. ಬರ್ರಿ ಮೇಡಮ್. ಏಟಿ ಹಾಂ
ಅದಕ್ಕೆ ಏನು ಮಾಡ್ತೇನೆ, ಮುಂಜಾನೆ ಕುಬ್ಸಾದ ಬೆಳಗಾವ್ ಹೊಂಟೇವಿ.
ಹಾಂ ರೀ, ಬರ್ರಿ.
ನಾನು 4 ಗಂಟೆ ಸುಮಾರು ಬರ್ತೇನೆ. ಆ ಕುಬ್ಸ ಮುಗಿಸ್ಕೊಂಡು ನಾ ಕಾವೇರಿಗೆ ಹೇಳೇನಿ, 4, 4:30 ಸುಮಾರು ಬಂದು ಹೋಗ್ತೇವೆ.
ಹಾಂ ಹಾಂ, ಸರಿ ಮೇಡಮ್, ಬರ್ರಿ.
ಕೋಮಲ ಫ್ರೀ ಇದ್ರೆ ಬರ್ತಾಳ.
ಓಕೆ.
ಇದು ಸೊಸೆ ಇದ್ರೆ ಪಾಪ ತಿರ್ಕೊಂಡಿದ್ದು 2 3 ಸಲ.
ಅವ್ರ ಸೊಸೆ ಸಾಯ್ತು.
ಹೌದು, ಭಾಳ ಅದಾವ್ರಿ ಪ್ರೋಗ್ರಾಮ್ಸ್.
ಹೌದಲ್ಲ?
ಹಾಂ, ಬರ್ರಿ ಮೇಡಮ್. ಸಿಸ್ಟರ್ ನಾನು. ಹೌದಾ? ಸಂಡೇ ಇಲ್ಲ ಇರ್ತಾರೆ.
ನಿಮ್ಗೆ ಹೇಳಿದಿಲ್ಲ ಆಂಟಿ ಅಣ್ಣ ಹೇಳ್ಯಾರಿಲ್ಲ.
ಹೇಳೇನಿ, ಹಿರಣ್ಣವ್ರಿಗೆ ಹೇಳೇನಿ.
ಇಲ್ಲಿ ಒಳ ಅಕ್ಕ ನಮ್ಮ ಆಂಟಿ ಎಂತ ಸಿಸ್ಟರ್ ಅವರ ಸಿಸ್ಟ್ರೆ
ಸಿಸ್ಟರ್, ಹಾಂ, ಸಂಡೇ ಮನೆ ಓಪನಿಂಗ್ ಐತೆ ನಮ್ದು. ಹಾಂ, ಬರ್ರಿ. ಎಲ್ಲ ಸ್ಟಾಫಿಗೆ ಹೇಳೇನಿ, ಎಲ್ಲರ ಜೊತೆ ಬರ್ರಿ.
ಬಿಬಿ ಅಕ್ಕ ಅವರೆಲ್ಲ ಬರ್ತಾರೆ, ಅವ್ರ ಜೋಡಿ ಬಾ.
ಹಾಂ, ಮಿಸ್ ಮಾಡಬೇಡ್ರಿ, ಬರ್ರಿ. ಹಾಂ, ಅವರು ಬಂದೇ ಇಲ್ಲ ಆ ಕಡೆ ಭಾಳ ದಿವಸ ಆತು. ಎಲ್ಲರೂ ಬರ್ರಿ. ಹಾಂ, ಸಂಡೇ.
ನಾ ಅಲ್ಲೇ ಇರ್ತೀನಕ್ಕ, ಬರ್ತೀನಕ್ಕ.
ಹಾಂ, ಮಗನ ಕರ್ಕೊಂಡು ಬರ್ತಾ ಅವತ್ತು ಬರ್ರಿ.
ಹಾಕಿ. ರಜೆ ಇಲ್ಲ, ಫುಲ್ ಡೇ ಡ್ಯೂಟಿ.
ಹೌದಾ? ಸರಿ ಸರಿ, ಬರ್ರಿ. ಇನ್ನೂ ನಿಯರ್ ಹಾಕಿರಿ ಇಲ್ಲೇ.
ಸ್ನೇಹಿತರೆ ನೋಡಿದ್ರಲ್ಲ, ಎಲ್ಲ ಅವ್ರ ಸ್ಟಾಫಿಗೆ ಎಲ್ಲರಿಗೂ ಇನ್ವೈಟ್ ಮಾಡಿದೆ. ಹಾಗೆ ಡಾಕ್ಟರ್ಸ್ ಕೂಡ ಸಿಕ್ಕರು, ಅವ್ರಿಗೆ ಕೂಡ ಇನ್ವೈಟ್ ಮಾಡಿ ಬಂದೆ. ಬರ್ತೀನಂತನೇ ಹೇಳಿದ್ದಾರೆ. ಮಾರ್ನಿಂಗ್ ಬೇರೆ ಫಂಕ್ಷನ್ ಅದ, ಮುಗಿಸ್ಕೊಂಡು ಈವ್ನಿಂಗ್ ಆದರೂ ಬರ್ತೀನಿ, ಮಿಸ್ ಮಾಡೋಂಗಿಲ್ಲ ಅಂತ ಹೇಳಿದ್ದಾರೆ. ಖುಷಿ ಆಯಿತು ಎಲ್ಲರನ್ನೂ ಭೇಟಿಯಾಗಿ ಇನ್ವೈಟ್ ಮಾಡಿದ್ದು. ಅಲ್ಲಿಂದ ನಾವು ಬಂದ್ವಿ ಸೀದಾ ಮಾರ್ಕೆಟ್ಗೆ. ನಮ್ಮ ಧಾರವಾಡದ ಗಾಂಧಿ ಚೌಕ್ ಇದು. ಇಲ್ಲಿ ಎಲ್ಲ ಫುಲ್ ಅಂದ್ರೆ ಫುಲ್ ಜ್ಯುವೆಲರಿ ಶಾಪ್ಸ್ ಎಲ್ಲ ಬರ್ತಾವು ಗಾಂಧಿ ಚೌಕಲ್ಲೇ. ಇಲ್ಲೇ ಬಂದ್ವಿ ನೋಡ್ರಿ ಜ್ಯುವೆಲರಿ ಶಾಪಿಗೆ. ಯಾಕಪ್ಪ ಅಂತಂದ್ರೆ ನನ್ನ ತಾಯಿಯವರು ನನಗೆ ಗೃಹ ಪ್ರವೇಶಕ್ಕೆ Gift ಕೊಡ್ಸೋರಿದ್ದಾರೆ. ಏನು ಕೊಡ್ಸೋರಿದ್ದಾರೆ ನಿಮ್ಗೆ ಗೊತ್ತಾಗ್ತೈತಿ ಈಗ. ಬರ್ರಿ ಹೋಗೋಣ. ಆಲ್ಮೋಸ್ಟ್ ಬೆಳ್ಳಿ ವಸ್ತುಗಳು ಏನಾರು ತೊಗೋತಿದ್ರೆ ಇದೇ ಅಂಗಡಿ ಒಳಗೆ ತೊಗೊಳ್ತೀವಿ ನಾವು. ಚೆನ್ನಾಗಿ ಕೊಡ್ತಾರೆ, ಸ್ವಲ್ಪ ರೀಸ್ನೇಬಲ್ ಅಂದ್ರೆ ಸ್ವಲ್ಪ ನಮಗೆ ಖುಷಿ ಆಗುವಂಗೆ ಸ್ವಲ್ಪ ಬಾರ್ಗೇನಿಂಗ್ ಮಾಡ್ಬೋದಿಲ್ಲೇ. ಅದಕ್ಕೋಸ್ಕರ ಬಂದ್ವಿ ನೋಡ್ರಿ ನಾವಿಲ್ಲೇ. ಗೃಹ ಪ್ರವೇಶಕ್ಕೆ ಹೆಣ್ಮಕ್ಳಿಗೆ ಲಕ್ಷ್ಮಿ ಮುಖ ಕೊಡಿಸ್ಬೇಕಂತ ಒಂದು ಪದ್ಧತಿ ತವ್ರ ಮನೆಯವರು. ಸೊ ಅದನ್ನು ನನಗೆ ತಾಯಿಯವ್ರಿಗೆ ಕೊಡ್ಸಾಕತ್ತಾರು. ಹಳೇದೊಂದಿತ್ತು, ಅದನ್ನು ಹಾಕಿ ಈಗ ಹೊಸದನ್ನು ನನಗೆ ಗೃಹ ಪ್ರವೇಶ ಸಲುವಾಗಿ ಲಕ್ಷ್ಮಿ ಮುಖ ನೋಡ್ರಿ ಬೆಳ್ಳಿದ, ಅದನ್ನು ಕೊಡಿಸ್ತಾ ಇದ್ದಾರೆ. ಸೊ ಇದು ಚೆನ್ನಾಗೈತಂತ ಹೇಳ್ತಾ ಇದ್ವಿ. ನೋಡೋಣ ಯಾವ್ದು ತೊಗೊಳೋದಾಗ್ತೈತೆ ಅಂತ ಹೇಳಿ ಮತ್ತೇನೇನು ಶಾಪ್ ಮಾಡ್ತೀವಂತ ಕಂಟಿನ್ಯೂ ಆಗಿ ವಿಡಿಯೋನ ಎಂಡ್ವರೆಗೆ ನೋಡ್ರಿ ಸ್ನೇಹಿತರೆ.
ಹಚ್ಚಿದಂಗ ಉಬ್ಬು ಮಾಟ ಚಂದ ಐತಿ, ಭಾಳ ಐತಿ.
ಸರಿ. ಮೊದಲ ಇವ ಮೂರ್ತಿ ಮಾಡಕ್ಕೆ ಅನ್ನ.
ಇಲ್ಲ, ಅದನ್ನ ಶೂಟ್ ಮಾಡಿ ಹಾಕಿರ್ತೀವಿ. ಸ್ಟಾರ್ಟಿಂಗ್ ಯಾರಿಗೂ
ನೀವೇನು ತೊಗೊಳಕ್ ಖರೀದಿ ಮಾಡಕ್
ನಮ್ದು ಹುಡುಗಿದ ಕಾಲ್ ಚೈನ್, ಉಂಗುರ ರಿಪೇರಿ ಎಲ್ಲ ಅದ. ನಮ್ಗೆ ಕಾಲ್ ಚೈನ್ ತೋರ್ಸಿದ.
ಹಾಂ, ಕೊಟ್ಟೆ.
ಅದಕ್ಕೆ ಮಾಡಿ ಸಾಕಪ್ಪ ಅಂತ.
ಕಾಯಿಪಲ್ಲೆ ಇಲ್ಲಕ್ಕ, ನಿಂಬೆ ಹಣ್ಣು ಹೂವು ಅಷ್ಟ.
ಇಷ್ಟ ಅಂತ.
ನಾನು ಹಾಂ ಅಕ್ಕ, ಕಟ್ ಮಾಡಿ ಮಾಡಿ.
ಹೆಂಗಂತೆ?
ಕೊಟ್ಟು ಬರ್ತೀನ, ಹೋಗ್ಲೇನ ಮನೆಗೆ? ಕೊಟ್ಟು ಬರ್ರಿ.
100 ರೂಪಾಯ್ದು ಹಾಕ್ಬಿಡ್ಲೇನ್ರಿ? ಒಂದೊಂದು 20 ರೂಪಾಯ್ದು ಹಾಕ್ತೇನೆ.
ಸ್ನೇಹಿತರೆ ನೋಡ್ರಿ, ಸಿಲ್ವರ್ದೆಲ್ಲ ತೊಗೊಂಡಾದ ನಂತರ ಹಣ್ಣದು ತೊಗೊಂಡು, ಹಾಗೆ ಸ್ವಲ್ಪ ಬಿಸಿಲು ಜಾಸ್ತಿ ಐತಿ, ಕಬ್ಬಿನ ಹಾಲೆಲ್ಲ ಜ್ಯೂಸೆಲ್ಲ ಕುಡಿದು ಈಗ ಪಾತ್ರೆ ಅಂಗಡಿಗೆ ಬರಾಕತ್ತೀವಿ. ನಾವು ಯಾವಾಗ್ಲೂ ತೊಗೊಳ್ಳೋದು ರಾಠೋಡ್ ಮೆಟಲ್ಸ್ ಎಲ್ಲನ. ಸೊ ಇಲ್ಲಿ ಬರ್ತಾಯಿದ್ದೀನಿ ನಾನು. ಇಲ್ಲಿ ಒಂದು ತಾಮ್ರ ಬಿಂದಿಗೆನ ನೋಡ್ತಾ ಇದ್ದೀನಿ. ಆ ತಾಮ್ರ ಬಿಂದಿಗೆ ಯಾರ ಸಲುವಾಗಿ ಎದಕ್ಕೆ ತಗೊಂಡೆ ಅನ್ನೋದು ನಿಮ್ಗೆ ಹೋಗ್ತಾ ಗೊತ್ತಾಕೈತಿ ಸ್ನೇಹಿತರೆ. ಅದ್ರ ಜೊತೆಗೆ ಒಂದಿಷ್ಟು ಬೇರೆ ಶಾಪಿಂಗು ಮಾಡೋದಿತ್ತು ನಾನಿಲ್ಲಿ, ಅದನ್ನು ಎಲ್ಲ ಮಾಡಿಕೊಂಡು ಹೊರಡೋದಂಥೇಳಿ. ಬರ್ರಿ ಸ್ನೇಹಿತರೆ, ಏನೆಲ್ಲ ತೊಗೋತೀನಿ ನಿಮ್ಮ ಜೊತೆಗೂ ಕೂಡ ನಾನು ಶೇರ್ ಮಾಡ್ಕೊಳ್ತೀನಿ. ಹಾಗೆ ಆ ವಿಡಿಯೋನ ಎಂಡ್ವರೆಗೆ ನೋಡಿರಿ, ಸ್ಕಿಪ್ ಮಾಡೋಕ್ಕೆ ಹೋಗ್ಬೇಡ್ರಿ, ಸಪೋರ್ಟ್ ಮಾಡಿರಿ. ಹೊಸಬ್ರಿದ್ದಲ್ಲಿ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ, ಬಾಜು ಒಂದು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಡ್ರಿ. ಯಾಕಂದ್ರೆ ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನು ನಿಮಗೆ ತಕ್ಷಣ ಬಂದು ತಲುಪ್ತಾವೆ ಸ್ನೇಹಿತರೆ. ಅದಕ್ಕೋಸ್ಕರ ವಿಡಿಯೋನ ಎಂಡ್ವರೆಗೆ ನೋಡಿರಿ.
5ಕ್ಕೆ ಇಟ್ಟು ತಗೋ ಅಂದ್ರೆ ಚಂದ ಬರ್ತಾವೆ. ಒಂದಕ್ಕೆ ಇಟ್ಟರೆ ಭಾಳ ಜೂಮ್ ಆಗ್ತೈತಿ.
ಹ್ಞೂ.
ಹ್ಞೂ.
ಅಷ್ಟಿರ್ಲಕ್ಕ.
ಎದ್ರಕ್ಕೆ ಸಣ್ಣ ಬರೋದ ಇಲ್ಲ.
ಅದೈತೆಲ್ಲ, ಅದನ್ನ ತಿದ್ದಿ ಕೊಡ್ತಾರ ನೋಡು, ನೆಗ್ಗೈತಿ.
ಬೇಡಮ್ಮ, ಅದು ಮಾಡಿ ಚಂದ ಐತಿ. ಅದೇ ಬೇಕಾ?
ಏನು ರೇಟ್ ಅದು?
ಅವ್ರು ಹೇಳ್ತಾರ ಆಂಟಿ ಏನ್ರಿ?
Welcome back friends. ಲಾಗ್ನ ಈಗ ಸ್ಟಾರ್ಟ್ ಮಾಡ್ಕೊಂಡಿನಿ. ಸ್ವಲ್ಪ ಬ್ಯುಸಿ ಇದ್ದೀನಿ, ಗೊತ್ತಿರ್ಬೋದು ನಿಮಗೆ ಯಾಕಂತನೂ. ಹಿಂಗಾಗಿ ವಿಡಿಯೋ ಎಡಿಟ್ ಮಾಡೋಕ್ಕೂ ಟೈಮ್ ಸಾಲ್ವಲ್ ತೆಗೈತೆ ನನಗೆ, ಅದಕ್ಕೋಸ್ಕರ. ಬಟ್ ಎಲ್ಲಾನು ಸ್ಟೆಪ್ ಬೈ ಸ್ಟೆಪ್ ಎಲ್ಲಾನು ವಿಡಿಯೋ ತೊಗೊಳಕತ್ತೀನಿ ನಾನು. ನಿಮಗೂ ಕೂಡ ಹೆಲ್ಪ್ ಆಕೈತೆ ಅಂತ ಹೇಳಿ. ಯಾಕಂದ್ರೆ ನನಗೊಂದಿಬ್ಬರು ಕಮೆಂಟ್ಸಲ್ಲಿನೂ ಕೇಳಾರಂತನೂ ಹೇಳಿದೆ ನಿಮಗೆ.
ಏನೆಲ್ಲ ಮಾಡಬೇಕಾಗ್ತೈತಿ ಅದನ್ನು ನೀವು ಸ್ಟೆಪ್ ಬೈ ಸ್ಟೆಪ್ ತಿಳಿಸ್ರಿ ಗೃಹ ಪ್ರವೇಶಕ್ಕೆ ಅಂಥೇಳಿ. ಸೊ ಒಂದೊಂದಾಗಿ ನಾನು ಕೂಡ ಎಲ್ಲನೂ ಎಷ್ಟು ಸಾಧ್ಯ ಅಷ್ಟು ವಿಡಿಯೋನ ತೊಗೊಂಡು ಇಟ್ಕೊಳಕತ್ತೀನಿ. ಬಟ್ ಹಾಕಕ್ಕೆ ಆಗತ್ತಿಲ್ಲ, ಬಟ್ ಹಾಕ್ತೀನಿ ಒಂದೊಂದಾಗಿ ಒಂದೊಂದಾಗಿ ನಿಮ್ಗೆ ಶೇರ್ ಮಾಡ್ಕೊಳ್ತೀನಿ. ಇವತ್ತೇನಪ್ಪ ಅಂತಂದ್ರೆ ಮೇನ್ ಇಂಪಾರ್ಟೆಂಟ್ ಕಿರಾಣಿ ಗ್ರೋಸರಿ. ಒಂದು ಫಂಕ್ಷನ್ಗೂ ಆಗಿರ್ಬೋದು ಮತ್ತು ಮನೆಗೂ ಗೆಸ್ಟ್ ಎಲ್ಲ ಬರ್ತಾರೆ. ಸೊ ಮನೆಯೊಳಗೂ ನಾವು ಏನು ರೆಗ್ಯುಲರ್ ಆಗಿ ಮಾಡ್ತೀವಿ ಗ್ರೋಸರಿ ಶಾಪಿಂಗ್, ಅದಕ್ಕಿಂತನೂ ಸ್ವಲ್ಪ ಜಾಸ್ತಿ ಮಾಡ್ಕೋಬೇಕಾಗ್ತೈತಿ. ಗೆಸ್ಟ್ ಎಲ್ಲ ಬಂದು ಉಳ್ಕೊಳ್ತಿರ್ತಾರ, ಅದಕ್ಕೋಸ್ಕರ ಎರಡೂ ಮನೆಗೂ ಏನು ಬೇಕು ಅದನ್ನು, ಫಂಕ್ಷನ್ಗೂ ಏನು ಬೇಕು ಅದನ್ನು ಕೂಡ ಎರಡೂ ಸೇರಿ ತಂದ್ರಾತಂತ ಹುಬ್ಳಿ APMCಗೆ ಹೊರಡ್ತಾ ಇದೀವಿ. ಈಗ ನಾನು ಮತ್ತು ತಮ್ಮ ಇಬ್ಬರು ಹೊಂಟೇವಿ. ತಮ್ಮನ ಬರಾಕತ್ತಾನು. ಯಾಕಂದ್ರೆ ಎಲ್ಲರೂ ಕೆಲ್ಸಕ್ಕದು ಹೋಗ್ಯಾರ. ಇಷ್ಟೊಂದು ಏನು ಕೆಲಸ ಇರಂಗಿಲ್ಲ, ಶಾಪಿಂಗ್ ಆದ್ರೆ ಎಲ್ಲಾದ್ರೂ ಇರ್ತೈತಿ. ನಿನ್ನೆ ದಿವಸ ಎಲ್ಲ ಶಾಪಿಂಗುನು ಆಯಿತು. ಸ್ವಲ್ಪ ಎಷ್ಟು ನನಗೆ ಈಗ ಬಜೆಟ್ ಎಷ್ಟೈತಲ್ಲ, ಇಂಪಾರ್ಟೆಂಟ್ ಯಾರಿಗೆಲ್ಲ ಐತಿ ಅಷ್ಟನ್ನ ತೊಗೊಂಡು ಬಂದೀನಿ. ಎಲ್ಲರಿಗೂ ತರಬೇಕು, ಉಡಿಸ್ಬೇಕು, ತೊಡಸ್ಬೇಕು ಅನ್ನೋದು ಆಸೆ ಭಾಳ ಇತ್ತು, ಇನ್ನೂ ಐತಿ, ಹೋಗಿಲ್ಲ. ಬಟ್ ನನಗೆ ಹೆಂಗೆ ಹೆಂಗೆ ಅನುಕೂಲ ಆಗ್ತೈತಿ ಹಂಗೆ ಮಾಡಿದ್ರಾಯ್ತು ಅಂತ ಹೇಳಿ. ಈಗ ಗೃಹ ಪ್ರವೇಶಕ್ಕನ್ನ ಎಲ್ಲರಿಗೂ ಉಡ್ಸಾಕ ತೊಡ್ಸಾಕ ಆಗಂಗಿಲ್ಲ, ಸ್ವಲ್ಪ ಪ್ರಾಬ್ಲಮ್ ಐತಿ, ನಿಮಗೂ ಗೊತ್ತೈತಿ. ಶಾಪಿಂಗ್ ಅಂತೂ ಇಷ್ಟ ಆಗೈತಿ. ಈಗ ಮೇನ್ ಪಾರ್ಟ್ ಗ್ರೋಸರಿ. ಸೊ ಗ್ರೋಸರಿನೂ ಏನೆಲ್ಲ ತೊಗೊಳ್ತೀನಿ ಅದನ್ನು ಕೂಡ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಅಡುಗೆ ಭಟ್ರು ಒಂದು ಲಿಸ್ಟ್ ಕೊಟ್ಟಿರ್ತಾರ, ಆ ಲಿಸ್ಟ್ ಪ್ರಕಾರ ಅದನ್ನು ತೊಗೋಬೇಕಾಕೈತಿ ಫಂಕ್ಷನಿಗೆ. ಮತ್ತು ಮನೆಗೆಲ್ಲ ಏನು ಬೇಕೋ ಅದನ್ನು ತೊಗೋಬೇಕಾಗ್ತೈತಿ. ಎಲ್ಲನೂ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ವಿಡಿಯೋನ ನೋಡ್ತಾ ಇರ್ರಿ, ಎಂಡ್ವರೆಗೆ ನೋಡ್ರಿ, ಸಪೋರ್ಟ್ ಮಾಡ್ರಿ. ಹೊಸಬ್ರು ಯಾರದಿರಿ ತಪ್ಪದ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿಟ್ಕೊಳ್ರಿ. ಯಾಕಂದ್ರೆ ನಾನು ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಶನ್ ನಿಮಗೆ ಫಸ್ಟ್ ಬಂದು ತಲುಪ್ತಾವ ಸ್ನೇಹಿತರೆ. ಸರಿ ಸ್ನೇಹಿತರೆ, ವಿಡಿಯೋ ಇಷ್ಟ ಆದರೆ ಲೈಕ್, ಕಮೆಂಟ್, ಶೇರ್ ಅದನ್ನು ಕೂಡ ತಪ್ಪದ ಮಾಡ್ರಿ. ಮತ್ತೆ ಸಿಗ್ತೀವಿ ಸ್ನೇಹಿತರೆ. ಮೊದಲಿಗೆ ನೋಡ್ರಿ ದೊಡ್ಡಪ್ಪ ಅವ್ರ ಮನೆಗೆ ಬಂದ್ವಿ. ಯಾಕಂದ್ರೆ ಹೇಳಿದೆ ನಿಮ್ಗೆ ಹುಬ್ಳಿ APMC ಹೊಂಟೇವು ನಾವು ಅಂತೇಳಿ. ಆನ್ the way ಬರ್ತೈತಿ ದೊಡ್ಡಪ್ಪ ಅವ್ರ ಮನೆ, ಶೆಟ್ರ್ ಕಾಲನಿ. ಸೊ ದೊಡ್ಡಪ್ಪಗೂ ಭೇಟಿಯಾಗಿ ಅವ್ರಿಗೆ ಆದಷ್ಟು ಬೇಗನೆ ಗೃಹ ಪ್ರವೇಶಕ್ಕೆ ಬರ್ರಿ ಅಂತ ಹೇಳಿ ಭೇಟಿಯಾಗಿ ಹೋದ್ರಾತಂತ. ಮೊದಲ ದೊಡ್ಡಪ್ಪನ ಮನೆಗೆ ಹೋಗೋನು, ಆಮೇಲೆ ಮತ್ತೆ APMCಗೆ ಹೋಗೋಣಂತ. ಬರ್ರಿ, ಯಾರೆಲ್ಲ ಇದಾರ ಏನು ಮಾಡಕತ್ತಾರ ನೋಡೋರಂತ. ಇವತ್ತು ಬಂದೀವಿ ನೋಡ್ರಿ ದೊಡ್ಡಪ್ಪ ಅವ್ರ ಮನೆಗೆ. ನೋಡ್ರಿ, ಇದು ಸಾಕಷ್ಟು ಸರಿ ನೋಡಿರಿ, ಬರ್ರಿ ಹೋಗೋಣ ಒಳಗೆ ನೋಡೋಣ. ಇವತ್ತು ಮಂಡೇ ಬೇರೆ, ಡ್ಯೂಟಿಗೆ ಹೋಗಿರ್ತಾರೆ ಎಲ್ಲರೂ.
ಯವ್ವ ಏನು ಮಾಡತ್ತೀರಿ? ಯವ್ವ ಏನು ಮಾಡತ್ತಿ ಬೇ? ಕಾಲು ನೋವು ಅಂತಿ ಅಪ್ಪ ನಿಂತೈತಿ.
ನಾನು ಗುಳ್ಯಾಡ್ದಿದ್ದು ಹೊರಗೆ ಇದ್ದೆ.
ಹಾಂ.
ಈಗ ಒಳಗೆ ಹೋಗಿ ಅಲ್ಲೇ ತಿಕ್ಕಿ ಜಳಕ ಮಾಡಿದ ಕುಂಟ.
ಹಾಂ, ಏನಂತ ಕಾಲು?
ಕಾಲು ಕಡಿಮೆ ಆಗೈತೆ.
ಕಡಿಮೆ ಅನ್ಸವ.
ಸ್ವಲ್ಪ ಅಡ್ಡಾಡಿದ್ರೆ ಮತ್ತು
ಏನು ರೆಸ್ಟ್ ಮಾಡತ್ತಿದ್ರಿ?
ನೀವು ಎಲ್ಲ ಕಡೆ ಹೇಳೋದಾತು ಈಗ.
ಎಲ್ಲಿ ಹೇಳಿ?
ತಮ್ಮನ ಹೆಂಡತಿ ವರ್ಕಿಗೆ ಹೋಗಿದ್ದರು, ಮಕ್ಕಳೆಲ್ಲ ಸ್ಕೂಲಿಗೆ ಹೋಗಿದ್ದರು, ಮತ್ತು ಅವ್ವ ಅಪ್ಪ ಇಬ್ಬರೇ ಇದ್ದರು. ಅವ್ರಿಗೆಲ್ಲ ಭೇಟಿಯಾಗಿ ಮತ್ತೆಲ್ಲನೂ ಹೇಳಿ ಆದಷ್ಟು ಬೇಗನೆ ಬರ್ರಿ, ಶನಿವಾರ ಬರ್ರಿ ಅಂತ ಹೇಳಿ. ಆಮೇಲೆ ಅಪ್ಪ ಅವರು ಸ್ವಲ್ಪ ಇಲ್ಲಿ ಗಾಮನಗಟ್ಟಿಗೆ ಹೋಗೋದಿತ್ತು ಅವ್ರ ಫಂಕ್ಷನಿಗೆ. ಸೊ ಆನ್ the way ನಾವು APMCಗೆ ಹೋಗಬೇಕಲ್ಲ, ಆನ್ the way ಗಾಮನಗಟ್ಟಿಗೆ ಅಂದರೆ ನವನಗರ ಮಠ ಡ್ರಾಪ್ ಮಾಡ್ತೀವಿ ಬರ್ರಿ, ಅಲ್ಲಿಂದ ನಿಮ್ಗೆ ಬಸ್ ಸಿಗ್ತಾವೆ ಅಂಥೇಳಿ ಅವ್ರನ್ನೂ ಕೂಡ ಕರ್ಕೊಂಡು ಹೋಗ್ತಾ ಇದ್ದೀವಿ. ಅಪ್ಪಗೆ ಏನೈತಿ, ನವನಗರ ಬಿಟ್ಟು ನಾವು ಮುಂದೆ APMCಗೆ ಹೋಗ್ತೀವಿ ಸ್ನೇಹಿತರೆ. ನವನಗರದಿಂದ ಗಾಮನಗಟ್ಟಿ ಬಸ್ ಹುಬ್ಳಿಯಿಂದ ಭಾಳ ಬರ್ತಾವೆ. ನಮ್ಮ ಧಾರವಾಡದಿಂದ ಗಾಮನಗಟ್ಟಿ ಬಸ್ 2 3 ಅಷ್ಟೇ ಅದಾವು ಹೋಲ್ ಡೇ ಒಳಗೆ. ಅದಕ್ಕೆ ಅವರಿಗೆ ನವನಗರಕ್ಕೆ ಬಿಡ್ತೀವಿ ಅಂತ ಹೇಳಿ ನಾವು ಈಗ ಕರ್ಕೊಂಡು ಹೋಗ್ತಾ ಇದ್ದೀವಿ. ರಿಟರ್ನ್ ಮತ್ತು ನಮ್ಮದು ಶಾಪಿಂಗ್ ಮುಗೀತಾ ಅಷ್ಟ್ರಾಗ ಅವ್ರದ್ದು ಗಾಮನಗಟ್ಟಿ ಒಳಗೆ ಒಂದು ಗೃಹ ಪ್ರವೇಶಕ್ಕೆ ಹೊಂಟಾರ ಅವರು. ಮತ್ತು ರಿಟರ್ನ್ ಬರುವಾಗ ಕರ್ಕೊಂಡು ಬಂದ್ರೆ ಆಯ್ತು ಅಂತ ಹೇಳಿ.
ಬಾಯ್.
ನೀವು ಇಲ್ಲಿ ಬಂದು ಮತ್ತು ನವನಗರಕ್ಕೆ ಬಂದು ಕಾಲ್ ಮಾಡಿರಿ, ನಮ್ಮದು ಅಷ್ಟ್ರಾಗ ಶಾಪಿಂಗ್ ಮುಗಿತೈತಿ, ಮತ್ತು ಹೊಳ್ಳಿ ಹೋಗೋಣ ಅಂತ ಹೇಳಿ ಹೇಳಿದ್ದೀವಿ. ಯಾಕಂದ್ರೆ ದೊಡ್ಡಪ್ಪ ಅವ್ರಿಗೆ ಒಂದು ಉಳ್ಳಾಗಡ್ಡಿ ಪಿಸಿ ಬೇಕಾಗೈತಿ, ಅಂದ್ರೆ ಒಂದು ಉಳ್ಳಾಗಡ್ಡಿ ಚೀಲ, ನಮಗೂ ಒಂದು ಉಳ್ಳಾಗಡ್ಡಿ ಚೀಲ ತಂದು ಬಿಡ್ರಿ ಅಂತ ಅಮೌಂಟ್ ಕೂಡ ಕೊಟ್ಟಾರ ದೊಡ್ಡಪ್ಪ. ಹೀಗಾಗಿ ಚೀಲ ಮನೆಗೆ ಇಳಿಸ್ದಂಗೂ ಆಗ್ತೈತಿ, ಹಾಗೆ ಅಪ್ಪರನ್ನು ಕೂಡ ಇಲ್ಲಿಂದ ಕರ್ಕೊಂಡು ಹೋಗಿ ಮನೆಗೆ ಡ್ರಾಪ್ ಮಾಡ್ದಂಗೂ ಆಕೈತಿ. ಇಲ್ಲಿ ಸಿಕ್ಕಾಪಟ್ಟೆ ಬಿಸಿಲೈತಿ, ಇದ್ರೊಳಗೆ ಬಸ್ಸಿಗೆ ವೇಟ್ ಮಾಡೋದು ಅದು ಅಂದ್ರೆ ತುಂಬಾ ತ್ರಾಸ ಆಕೈತಿ ಅವ್ರಿಗೆ. ಹೀಗಾಗಿ ಅದನ್ನು ಹೇಳಿದ್ವಿ ಅವ್ರಿಗೆ ರಿಟರ್ನ್ ಬಂದು ನಮ್ಗೆ ಕಾಲ್ ಮಾಡಿರಿ ಅಂತ.
ಉಳ್ಳಾಗಡ್ಡಿ ಪಿಸಿ ತಪ್ಪ ಅಂತ ನಾವು.
ನಾವು ಬಂದ್ವಿ APMC ಹುಬ್ಳಿಗೆ ನೋಡ್ರಿ. ಇವತ್ತಂತೂ ಸಿಕ್ಕಾಪಟ್ಟೆ ಶಾಪಿಂಗ್ ಐತೆ ನಮ್ದು. ಯಾಕಂದ್ರೆ ಫುಲ್ ಕಾರ್ಯಕ್ರಮದ ಏನೈತಲ್ಲ ಹೋಲ್ ಒಂದು ಭಟ್ರ ಲಿಸ್ಟ್ ಇರ್ತೈತಿ, ಆ ಲಿಸ್ಟ್ ಪ್ರಕಾರ ಎಲ್ಲನೂ ಪ್ರತಿಯೊಂದು ತೊಗೋಬೇಕು, ಒಂದು ಬಿಡೋಂಗಿಲ್ಲ. ಅದನ್ನೆಲ್ಲ ತೊಗೊಂಡು ಆದ ನಂತರ ನಮ್ಮದು ಪರ್ಸ್ನಲಿ ಉಳ್ಳಾಗಡ್ಡಿ ಚೀಲಗಳನ್ನು ತೊಗೋಬೇಕು. ಹಾಗೆ ಒಣ ಮೆಣಸಿನ್ಕಾಯಿ, ಅವ್ವ ಒಣ ಮೆಣಸಿನ್ಕಾಯಿ ಈ ಸರಿ ತೊಗೊಂಡಿಲ್ಲ ಇನ್ನೂ, ಹೆಂಗೂ ಹೊಂಟಿರಿ ಒಣ ಮೆಣಸಿನ್ಕಾಯಿನೂ ತಂದು ಬಿಡ್ರಿ ನಮ್ಮ ಮನೆಗೂ ಅಂತಂದಳು, ಅದನ್ನೆಲ್ಲ ತೊಗೋಬೇಕು. ಮತ್ತು ತೆಂಗಿನಕಾಯಿ ಎಲ್ಲ ತೊಗೋಬೇಕು. ನೋಡೋಣ ಎಷ್ಟೆಷ್ಟೆಲ್ಲ ಸಾಧ್ಯ ಎಲ್ಲನೂ ತೊಗೊಂಡ್ರಾಯ್ತಂತ ನಾವು ಈ ಒಂದು ಶಾಪಿಗೆ ಬಂದೀವಿ. ಈ ಸರಿ ಶಾಪ್ ಚೇಂಜ್ ಮಾಡೇವಿ ನೋಡ್ರಿ. ನಾವು ಯಾವಾಗ್ಲೂ ಬೇರೆ ಶಾಪಲ್ಲಿ ತೊಗೋತಿದ್ದೆ, ನಿಮ್ಗೆ ಗೊತ್ತೈತೆ ಕಿರಾಣಿ. ಈ ಸರಿ ಬೇರೆ ತೊಗೊಂಡು ಬಂದೀವಿ, ಬೇರೆ ಕಡೆ ಬಂದೀವಿ. ಇವ್ರ ಕಡೆ ಏನೈತಂದ್ರೆ ಎಲ್ಲನೂ ಇವ್ರ ಕಡೆ ಸಿಕ್ತು ನಮ್ಗೆ.
ಅಂದ್ರೆ ಭಟ್ರ ಲಿಸ್ಟ್ ಏನೈತಿ, ಗ್ರೋಸ್ರಿ, ತರಕಾರಿ ಅಲ್ಲ ಗ್ರೋಸ್ರಿ, ಅದೆಲ್ಲನೂ ಸಿಕ್ತು. ಹಾಗೇನ ಯೂಸ್ ಆ್ಯಂಡ್ ಥ್ರೂ ಐಟಮ್ಸ್ ಕೂಡ ಸಿಕ್ತು. ನಮ್ಗೆ ನೀರಿನ ಗ್ಲಾಸು, ಚಹಾ ಗ್ಲಾಸು, ಟಿಫನದ್ದು ಪ್ಲೇಟ್ಸು, ಊಟದ ಪ್ಲೇಟ್ಸು, ಟಿಫನ್ ಪ್ಲೇಟ್ಸು, ಊಟದ ಪ್ಲೇಟ್ಸು ಮನೆಗೆ ಯೂಸಿಗೆ ಯಾರ ಗೆಸ್ಟ್ ಬರ್ತಾರಲ್ಲ ಈಗ, ಸೊ ಪದೇ ಪದೇ ಪಾತ್ರೆ ಎಲ್ಲ ತೊಳೆಯೋಕ್ಕಾಗಂಗಿಲ್ಲ ಅಂಥೇಳಿ ಅವನ್ನೆಲ್ಲ ತೊಗೊಳ್ತಾ ಇದ್ದೀವಿ. ಹಾಗೇನ ಒಟ್ಟು ಎಲ್ಲ ಹೋಲ್ ಆ್ಯಂಡ್ ಸೋಲ್ ಎಲ್ಲನೂ ಇವ್ರ ಹತ್ರ ಸಿಕ್ತು ನನಗೆ. ಹೀಗಾಗಿ ಇಲ್ಲೇನ ಎಲ್ಲ ತೊಗೊಳ್ತಾ ಇದ್ದೀವಿ ನೋಡ್ರಿ. ಇದು ನೋಡ್ರಿ ತೋರಿಸ್ತಾ ಇದ್ದೀನಿ, ಇದು ಅಡುಗೆ ಭಟ್ರ ಲಿಸ್ಟು. ನನ್ನ ಸೋದರತ್ತಿಯ ಮಗನ ಮಾಡ್ತಾರೆ ಅಡುಗೆನ. ಸೊ ಸಖತ್ ಟೇಸ್ಟಿ ಮಾಡ್ತಾರೆ. ನಮ್ಮ ಮನೇದೆಲ್ಲ ಫಂಕ್ಷನನ್ನು ಅವರೇ ಮಾಡೋದು ಅಡುಗೆನ. ಅದಕ್ಕೋಸ್ಕರ ಅವರೇನ ಲಿಸ್ಟ್ ಕೊಟ್ಟಾರ ನಮ್ಗೆ. ಆ ಲಿಸ್ಟ್ ಪ್ರಕಾರ ನಾ ಎಲ್ಲ ಪರ್ಚೇಸ್ ಮಾಡಬೇಕಾಕೈತಿ. ಸೊ ಇದು ಒಂದು ಪಾರ್ಟ್ ನೋಡ್ರಿ. ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಗೃಹ ಪ್ರವೇಶ ಅಂತನಲ್ಲ, ಯಾವುದೇ ಒಂದು ಕಾರ್ಯಕ್ರಮ ಆಗಲಿ, ಈಗೆಲ್ಲ ದೇವ್ರದೆಲ್ಲ ಮುಗಿದ ಮೇಲೆ ನಾವು ಬಟ್ಟೆ ಬರೆ ಏನೆಲ್ಲ ಖರೀದಿ ಮಾಡಬೇಕು, ದೇವ್ರಿಗಾಗಿರ್ಬೋದು ಮನ್ಯಾಗಿಂದಾಗಿರ್ಬೋದು, ಅದೆಲ್ಲ ಮುಗಿಸಿ ಆದ ನಂತರ ಗ್ರೋಸ್ರಿ ಇರ್ತೈತಿ. ಸೊ ಅವ್ರು ಏನು ಲಿಸ್ಟ್ ಕೊಟ್ಟಿರ್ತಾರೆ ಅದ್ರ ಪ್ರಕಾರ ನಾವು ತೊಗೋಬೇಕಾಗ್ತೈತಿ. ಲಿಸ್ಟ್ ಅವ್ರು ಹೆಂಗೆ ಕೊಡ್ತಾರೆ ಅಂದ್ರೆ ನಮ್ಮ ಗೆಸ್ಟ್ ಮೇಲೆ ಅವ್ರು ಲಿಸ್ಟ್ ಕೊಡ್ತಾರೆ. ಅಂದ್ರೆ ನಮ್ಮ ಕಾರ್ಯಕ್ರಮಕ್ಕೆ ಎಷ್ಟು ಜನ ಗೆಸ್ಟ್ ಬರ್ಬೋದು ಅಂದಾಜು ಮೇಲೆ ನಾವು ಹೇಳಿದ್ವಿ ಅಂದ್ರೆ ಅದ್ರ ಬೇಸ್ ಮೇಲೆ ಮತ್ತು ನಾವು ಕೊಟ್ಟಂಥ, ನಾವು ಸೆಟ್ ಮಾಡಿದಂಥ ಮೆನು ಮೇಲೆ ಅವ್ರು ನಮ್ಗೆ ಲಿಸ್ಟ್ ಕೊಡ್ತಾರೆ. ಹೀಗಾಗಿ ನಾವು ಎಷ್ಟು ಜನ ಅಂದ್ರೆ 100 ಜನ ಬರ್ತಾರೋ, 200 ಜನ ಬರ್ತಾರೋ, 400 ಜನ ಬರ್ತಾರೋ ನಾವು ಅವರಿಗೆ ತಿಳಿಸ್ಬೇಕಾಗ್ತೈತಿ. ಮತ್ತು ನಮ್ಮದು ಮೆನು ಇದೈತಿ, ಸೊ ನಾವು ಇದನ್ನು ಊಟಕ್ಕೆ ಮಾಡಿಸ್ಬೇಕು ಅಂದ್ಕೊಂಡೀವಿ, ಟಿಫನಿಗೆ ಮಾಡಿಸ್ಬೇಕು ಅಂದ್ಕೊಂಡೀವಿ ಅಂತ ನಮ್ಮ ಮೆನು ಸೆಟ್ ಮಾಡಿ ಎಷ್ಟು ಮೆಂಬರ್ ಬರ್ತಾರ ಅಂತ ನಾವು ಅವ್ರಿಗೆ ಹೇಳಿಬಿಟ್ರೆ ಅದ್ರ ಬೇಸ್ ಮೇಲೆ ಅವರು ಲಿಸ್ಟ್ ಕೊಡ್ತಾರೆ. ಆ ಲಿಸ್ಟನ್ನು ನಾವು ತೊಗೊಂಡು ಬಂದು ಒಂದು ಬಿಡ್ಲಾರ್ದಂಗೆ ಎಲ್ಲನೂ ತೊಗೋಬೇಕಾಗ್ತೈತಿ. ಸೊ ಇದು ಒಂದು ಮೇನ್ ಪಾರ್ಟ್ ನೋಡ್ರಿ.
ಸ್ನೇಹಿತರೆ, ಕಿರಾಣಿ ಎಲ್ಲ ತೊಗೊಂಡೆ. ಮನೆಗೂ ಸ್ವಲ್ಪ ಕಿರಾಣಿ ತೊಗೊಂಬ ಅಂದಿದ್ಲ ತಂಗಿ. ಮತ್ತು ಇದು ಕಾರ್ಯಕ್ರಮದ್ದೆಲ್ಲನೂ ಮತ್ತು ಕಿರಾಣಿ ದೊಡ್ಡ ಲಿಸ್ಟ ಇರ್ತಿತ್ತಲ್ಲ, ಸೊ ಎಲ್ಲನೂ ತೊಗೊಂಡ್ವಿ. ಯಾಕಂದ್ರೆ ಅಡುಗೆ ಭಟ್ರ ಲಿಸ್ಟ್ ಕೊಟ್ಟಿರ್ತಾರೆ, ಅದ್ರ ಪ್ರಕಾರನ ಎಲ್ಲ ತೊಗೊಂಡೆ ನಾನು. ಹಾಗೆ ಮತ್ತು ಸಣ್ಣ ಪುಟ್ಟ ಮನೆಗೆಲ್ಲ ಏನು ಬೇಕಾದ್ನು ಎಲ್ಲ ತೊಗೊಂಡ್ವಿ. ಈಗ ಉಳ್ಳಾಗಡ್ಡಿ ಪಿಸಿ ನೋಡಕ್ಕೆ ಬಂದೆ ನೋಡ್ರಿ. ಉಳ್ಳಾಗಡ್ಡಿ ಬೇಕೇ ಬೇಕಲ್ಲ, ಮೇನಾಗಿ ಉಳ್ಳಾಗಡ್ಡಿನ ತೊಗೊಳಕ್ಕೆ ಬಂದೀವಿ. ನೋಡೋಣಂತ ಏನು ರೇಟ್ ಅದಾವು ಏನಿಲ್ಲ ಅಂತ ಹೇಳಿ. ಸ್ನೇಹಿತರೆ ನೋಡ್ರಿ, ಫುಲ್ ಗಾಡಿ ಎಲ್ಲ ರೇಷನ್ ರೇಷನ್ ಐತಿ. ಎಲ್ಲ ತಗೊಂಡ್ವಿ. ಒಂದ ಕಡೆ ಸಿಗ್ತೈತಿ APMCಗೆ ಬಂದ್ರೆ, ಹಿಂಗಾಗಿ ಮತ್ತು ಸ್ವಲ್ಪ ಕಡಿಮೆಗೂ ಸಿಗ್ತೈತಲ್ಲ, ಅದಕ್ಕೋಸ್ಕರ. ಇದು ಉಳ್ಳಾಗಡ್ಡಿ ಪಿಸಿ ನೋಡ್ರಿ, ಕ್ವಿಂಟಲಿಗೆ 2000 ರೂಪಾಯಿ ಅಂತ. ಒಂದು ಕ್ವಿಂಟಲಿಗೆ ಅಂದ್ರೆ 100 ಕೆಜಿಗೆ 2000 ರೂಪಾಯಿ ಅಂತ ಈ ಥರದ್ದು. ಸೊ ಒಂದು ಚೀಲ ನಾವು ತಗೊಂಡೇವಿ, ಇನ್ನೊಂದು ಚೀಲ ದೊಡ್ಡಪ್ಪ ಅವರಿಗೆ, ಶೆಟ್ರ್ ಕಾಲನಿ ದೊಡ್ಡಪ್ಪನೂ ಹೇಳಿದ್ರೆ ಅವ್ರಿಗೆ ಬೇಕಂತ ಉಳ್ಳಾಗಡ್ಡಿ. ಸೊ ಹಿಂಗಾಗಿ 2 ಪೀಸಿ ತೊಗೊಂಡೇವಿ ನಾವು ಒಟ್ಟ. ಚಲೋ ಅದಾವ, ಅಡ್ಡಿ ಇಲ್ಲ, ತಪ್ಪರಿ ಹಸಿ ಇಲ್ಲ, ಚಲೋ ಅದ.
ಏನಂದ್ಲು?
ನಂತರ ನೋಡ್ರಿ, ಒಣ ಮೆಣಸಿನ್ಕಾಯಿನ ತೊಗೊಳ್ತಾ ಇದ್ದೀವಿ. 200 ರೂಪಾಯಿ ಕೆಜಿ ಹಂಗೆ ಒಂದು 6 ಕೆಜಿ ಒಣ ಮೆಣಸಿನ್ಕಾಯಿನ ತೊಗೊಂಡ್ವಿ. 1 ಕೆಜಿ ಗುಂಟೂರು ಕಾಯಿ ತೊಗೊಂಡ್ವಿ. ಸೊ ಒಟ್ಟು 7 ಕೆಜಿ ತೊಗೊಂಡ್ವಿ ನಾವಿಲ್ಲೇ. ಗುಂಟೂರು ಮೆಣಸಿನ್ಕಾಯಿಗೆ 250. ಇದೇನು ಬ್ಯಾಡಗಿ ಐತಿ, ಇದು 200 ರೂಪಾಯಿ ಕೆಜಿ. ಸೊ ಅದನ್ನು 6 ಕೆಜಿ ತೊಗೊಂಡು, ಗುಂಟೂರು 1 ಕೆಜಿ ತೊಗೊಂಡು ನಾವೀಗ ಮನೆ ಕಡೆ ಹೊರಡ್ತಾ ಇದ್ದೀವಿ. ಆಗಲೇ ದೊಡ್ಡಪ್ಪ ಅವ್ರ ಕಾಲು ಬಂದಿತ್ತು, ಅವರು ನವನಗರದಲ್ಲಿ ವೇಟ್ ಮಾಡ್ತಾ ಇದ್ದಾರೆ ನಮ್ಮ ಸಲುವಾಗಿ. ಈಗ ಅವ್ರನ್ನೂ ಕರ್ಕೊಂಡು ಶೆಟ್ರ್ ಕಾಲೋನಿಗೆ ಬಿಟ್ಟು ನಂತರ ನಾವು ಉಳ್ಳಾಗಡ್ಡಿ ಪಿಸಿನ ಇಳಿಸಿ, ಯಾಕಂದರೆ ದೊಡ್ಡಪ್ಪ ಅವ್ರದ್ದು ಒಂದು ಉಳ್ಳಾಗಡ್ಡಿ ಚೀಲ ಐತೆ ಅಂತ ಹೇಳಿದೆ, ಅದನ್ನು ಕೂಡ ಇಳಿಸಿ ಈಗ ಮನೆಗೆ ಹೋಗೋದಂತ ಹೇಳಿ. ಟೈಮ್ ಕೂಡ ಆಗೈತಿ. ಮತ್ತು ಗೃಹ ಪ್ರವೇಶನೂ ಭಾಳ ಹತ್ತಿರ ಇರೋದ್ರಿಂದ ಸಿಕ್ಕಾಪಟ್ಟೆ ಕೆಲಸಗಳೂ ಅದಾವೆ ಸ್ನೇಹಿತರೆ. ಹೀಗಾಗಿ ನಾವು ಬೇಗ ಮನೆಗೆ ಹೋಗ್ತೇವೆ ನೋಡ್ರಿ. ಮತ್ತು ಈ ಬ್ಲಾಗ್ ನಿಮ್ಗೆ ಆಫ್ಟರ್ ಗೃಹ ಪ್ರವೇಶನ ಬರ್ಬೋದು ಅಂತ ಅಂದ್ಕೊಳ್ತೀನಿ. ಯಾಕಪ್ಪ ಅಂತಂದರೆ ಈ ಕೆಲಸದ ಮಧ್ಯೆ ಎಡಿಟ್ ಮಾಡೋಕೆ, ಅಪ್ಲೋಡ್ ಮಾಡೋಕೆ ಆಗ್ತಾಯಿಲ್ಲ. ಸೊ ಹೀಗಾಗಿ ಗೃಹ ಪ್ರವೇಶ ಮುಗ್ದಿರ್ತೈತಿ ನೀವು ಈ ಬ್ಲಾಗ್ ನೋಡೋದ್ರೊಳಗೆ ಅಂದ್ರೆ. ಸೊ ನೋಡಿರಿ, ಯಾರೆಲ್ಲ ಬಂದಿರ್ತೀರಿ ಗೊತ್ತಾಗಿರ್ತೈತಿ ಗೃಹ ಪ್ರವೇಶಕ್ಕೆ, ಯಾರೆಲ್ಲ ಬಂದಿರಂಗಿಲ್ಲ ಸೊ ಬ್ಲಾಗ್ ನೋಡಿರಿ ಅಂತ ಕೇಳ್ಕೊಳ್ತೀನಿ. ನೋಡಿರಿ, ಎಲ್ಲ ನಾವು ಇಳಿಸಿ ಅದು ಹೇಳಿದ್ನೆಲ್ಲ, ಈಗ ಮನೆಗೆ ಬಂದ್ವಿ ನೋಡಿರಿ ಸ್ನೇಹಿತರೆ. ಮತ್ತು ಇದರೊಂದಿಗೆ ಈ ಬ್ಲಾಗ್ನು ಇಲ್ಲೇ ಎಂಡ್ ಮಾಡಿಬಿಡ್ತೀನಿ ನಾನು. ತುಂಬಾ ಲೆಂದಿ ಕೂಡ ಆಗೈತಿ. ಹಾಗೆ ಮತ್ತು ಇನ್ನೂ ಹಲವಾರು ಇಂಟ್ರೆಸ್ಟಿಂಗ್ ಆದ ಬ್ಲಾಗ್ಗಳು, ಗೃಹ ಪ್ರವೇಶದ ಬ್ಲಾಗ್ಗಳು ಬರೋವಿದ್ದಾವೆ. ಚಾನಲನ್ನು ಇನ್ನೂ ಕೂಡ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ ಆಲ್ ಅಂತ ಸೆಲೆಕ್ಟ್ ಮಾಡಿ ಇಟ್ಕೊಳ್ರಿ. ನಾ ಹಾಕುವಂಥ ಪ್ರತಿಯೊಂದು ವಿಡಿಯೋಗಳ ನೋಟಿಫಿಕೇಷನ್ ಫಸ್ಟ್ ನಿಮಗೆ ಬಂದು ತಲುಪ್ತೈತಿ ಸ್ನೇಹಿತರೆ. ಅದಕ್ಕೋಸ್ಕರ ತಪ್ಪದ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡ್ರಿ. ವಿಡಿಯೋ ಇಷ್ಟ ಆದಲ್ಲಿ ಲೈಕ್ ಮಾಡಿರಿ, ಎಲ್ಲರೊಂದಿಗೆ ಶೇರ್ ಮಾಡಿರಿ, ಹಾಗೆ ಕಮೆಂಟ್ ಕೂಡ ಮಾಡಿರಿ ಅಂತ ಕೇಳ್ತಾ ಈ ಬ್ಲಾಗ್ನ ಇಲ್ಲೇ ಎಂಡ್ ಮಾಡ್ತೀನಿ. ಮತ್ತೊಂದು ಬ್ಲಾಗ್ನೊಂದಿಗೆ ಭೇಟಿ ಆಗ್ತೀನಿ. ಅಲ್ಲಿವರೆಗೂ ಎಲ್ಲ ನನ್ನ ಸ್ನೇಹಿತರಿಗೂ ಧನ್ಯವಾದಗಳು.